ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಎನ್ನ ವಿದ್ಯಾಗುರುಗಳನ್ನು, ಜನ್ಮದಾತರನ್ನು ಸ್ಮರಿಸಿಕೊಂಡು, ನನ್ನ ಜೀವನದುದ್ದಕ್ಕೂ ದಾರಿದೀಪವಾದ ಶ್ರೀಶೈಲದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು, ಯಾವತ್ತೂ ನನ್ನ ಗುರು ಹಿರಿಯರೇ, ಮಾತೆಯರೇ, ಸಮಸ್ತ ನಾಗರಿಕರೇ ಹಾಗೂ ದೇಶವನ್ನು ರಕ್ಷಣೆ ಮಾಡುವ ಸೈನಿಕರೇ ಮತ್ತು ಅವರ ಕುಟುಂಬದವರೇ, ಅದೇ ರೀತಿಯಾಗಿ ದೇಶದ ಬೆನ್ನೆಲುಬಾಗಿರುವ ರೈತ ಕುಟುಂಬದವರೇ ಹಾಗೂ ಇನ್ನುಳಿದ ಮುದ್ದು ಮಕ್ಕಳೇ ಮತ್ತು ಎನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಆ ಚಿಜ್ಯೋತಿ ಪರಮಾತ್ಮನಿಗೆ ನಮ್ಮ ಶರಣು ಶರಣಾರ್ಥಿಗಳು. ತಾವೆಲ್ಲರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಪೂರ್ತಿಯಾಗಿ ನೋಡಿ. ಪ್ರತಿ ವಾರದಂತೆ ಈ ವಾರವೂ ಸಹ ಜ್ಯೋತಿಷ್ಯದ ಟಿಪ್ಸನ್ನು ತಮ್ಮ ಕುಟುಂಬದ ಸಲುವಾಗಿ ತಿಳಿಸಿಕೊಡುತ್ತೇನೆ. ಅದರ ಜೊತೆಗೆ ಅಕ್ಷಯ ತೃತೀಯದ ಮತ್ತು ಪರಶುರಾಮ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಬಸವ ಜಯಂತಿ ರೈತರ ಮಿತ್ರ ಎತ್ತುಗಳ ಜಯಂತಿ ಎಂದು ಪ್ರಖ್ಯಾತಿಯಾಗಿರುವುದರಿಂದ ಎಲ್ಲರೂ ಎತ್ತುಗಳ ಒಂದು ಆಚರಣೆಯನ್ನು ಮತ್ತು ಪರಶುರಾಮರ ಒಂದು ಆಚರಣೆಯನ್ನು ಮಾಡಿ ತಾವೆಲ್ಲರೂ ಸುಖಿ ಜೀವನವನ್ನು ನಡೆಸುತ್ತೀರೆಂದು ಭಾವಿಸುತ್ತಾ, ಅದೇ ರೀತಿಯಾಗಿ ತಪ್ಪದೇ ಎಲ್ಲರೂ ವೋಟ್ ಮಾಡಿ. ವಿಶೇಷತೆಯೊಂದಿಗೆ ವಾರದ ಭವಿಷ್ಯದ ಕಡೆ ಗಮನವನ್ನು ಹರಿಸೋಣ. ಮೊದಲಿಗೆ ಮೇಷರಾಶಿ. ನಿಮ್ಮ ಮನಸ್ಸಿನಲ್ಲಿ ಸಂತೋಷದ ಭಾವನೆ ತುಂಬ ಇರುತ್ತದೆ. ನೀವು ದೂರದ ಪ್ರಾಂತ್ಯಕ್ಕೆ ಪ್ರಯಾಣಿಸಬೇಕಾಗುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ನಿಮ್ಮ ವರ್ತನೆಯಿಂದ ಮನಸ್ಸು ಹೆಮ್ಮೆ ಪಡುತ್ತದೆ. ಪ್ರತಿಸ್ಪರ್ಧಿಗಳೊಂದಿಗೆ ಸಮಸ್ಯೆಗಳನ್ನು ಪರಿಹರಿಸುವ ಸಾಧ್ಯತೆಗಳು ಈ ವಾರ ಸಂಪೂರ್ಣವಾಗಿ ಹೆಚ್ಚಾಗಲಿವೆ. ಆದಾಯದ ಮೂಲಗಳು ಶಾಶ್ವತವಾಗಿ ಕಂಡುಬರುವುದರಿಂದ ಹಣಕಾಸಿನ ಸಂಬಂಧಿತ ಚಟುವಟಿಕೆಗಳಲ್ಲಿ ಸ್ವಲ್ಪ ಹೇರಳವಾದ ಲಾಭವನ್ನು ತಾವುಗಳು ಪಡೆಯುತ್ತೀರಿ. ಅದೇ ರೀತಿಯಾಗಿ ತುಂಬ ಉತ್ತಮವಾದ ಒಂದು ವಾರವನ್ನು ತಾವು ಸಂತೋಷದಿಂದ ಕಳೆಯುತ್ತೀರಿ. ಸಮಗ್ರತೆಯೊಂದಿಗೆ ನಿಯಮಗಳನ್ನು ಅನುಸರಿಸಿ ಷೇರು ಮಾರುಕಟ್ಟೆಯಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಂಡವರಿಗೆ ಸ್ವಲ್ಪ ಅಪಾಯದ ಹೂಡಿಕೆಗಳಿಂದ ಕಷ್ಟಗಳು ಎದುರಾಗಬಹುದು. ಸಾಧ್ಯವಾದಷ್ಟು ಎಚ್ಚರದಿಂದ ನಿಮಗೆ ನಂಬಿಕೆ ಇದ್ದಲ್ಲಿ ಮಾತ್ರ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆಯನ್ನು ಮಾಡಿ ಎಂದು ತಿಳಿಸುತ್ತಾ, ಅದೇ ರೀತಿಯಾಗಿ ತಾವು ಐಷಾರಾಮಿ ಜೀವನವನ್ನು ಈ ವಾರ ಪೂರ್ತಿ ಆನಂದಿಸುವವರಿದ್ದೀರಿ.
ಭಾನುವಾರ ಮತ್ತು ಶನಿವಾರ ಸ್ವಲ್ಪ ದುರ್ಬಲವಾಗಿರುವುದರಿಂದ ಆಲೋಚಿಸಿ ಕಾರ್ಯಕ್ರಮಗಳಲ್ಲಿ ಎಚ್ಚರವಿದ್ದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಲಕ್ಷ್ಮೀದೇವಿಗೆ ಕೆಂಪು ಹೂಗಳನ್ನು ಸಮರ್ಪಿಸಿ ಆ ತಾಯಿಯ ಒಂದು ಪ್ರಾರ್ಥನೆಯನ್ನು ಮಾಡಿದರೆ ತುಂಬ ಅನುಕೂಲವಾಗಬಹುದು. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀಮನ್ಮಂದಕಟಾಬ್ಜಲಬ್ಧ ವಿಭವದ್ ಬ್ರಹ್ಮೇಂದ್ರ ಗಂಗಾಧರಾಂ ತಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ ಎನ್ನುವ ಒಂದು ಶ್ರೀ ಮಹಾಲಕ್ಷ್ಮಿಯ ಮಂತ್ರವನ್ನು ಪಠಿಸಿ, ಅದರ ಜೊತೆಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ವಾರ ಪೂರ್ತಿ ಪಠಿಸುವುದರಿಂದ ವಾರ ಪೂರ್ತಿ ನಿಮಗೆ ಕೆಂಪು ವರ್ಣ ಸಂಪೂರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಷಭ ರಾಶಿಯತ್ತ ಗಮನವನ್ನು ಹರಿಸೋಣ. ಅದೇ ರೀತಿಯಾಗಿ ವೃಷಭ ಲಗ್ನದಲ್ಲಿಯೂ ಸಹ ಹುಟ್ಟಿದವರಿಗೆ ಇದೇ ಅನ್ವಯಿಸುತ್ತದೆ ಎಂದು ತಿಳಿಸುತ್ತಾ, ವಾರದ ಆರಂಭವು ನಿಮಗೆ ತುಂಬ ಅನುಕೂಲವಾಗಿರುತ್ತದೆ. ವಿದ್ಯಾರ್ಥಿಗಳು ಶಿಕ್ಷಣ ಮತ್ತು ಸ್ಪರ್ಧೆಯಲ್ಲಿ ಸಂಪೂರ್ಣ ಯಶಸ್ಸನ್ನು ಪಡೆಯುತ್ತೀರಿ. ನೀವು ಸಾಮಾಜಿಕ ಸಂಪರ್ಕಗಳು ಮತ್ತು ಸಂಬಂಧಗಳನ್ನು ನೀವು ಚೆನ್ನಾಗಿ ಬಳಸಿಕೊಳ್ಳಲು ಉತ್ತಮವಾದ ಜ್ಞಾನವು ನಿಮ್ಮದಾಗಿರುತ್ತದೆ. ವ್ಯಾಪಾರ ಮತ್ತು ಉದ್ಯೋಗಗಳಲ್ಲಿ ನಿಮ್ಮ ಕಾರ್ಯಕ್ಷಮತೆ ನಿರೀಕ್ಷೆಯಂತೆ ನೆರವೇರುವುದಿದೆ. ಅವಿವಾಹಿತರಿಗೆ ಈ ವಾರದಲ್ಲಿ ವಿವಾಹವಾಗುವ ಸಾಧ್ಯತೆಯೂ ಇದೆ. ನೀವು ಭೌತಿಕ ಸೌಕರ್ಯಗಳಿಗೆ ಹೆಚ್ಚಿನ ಗಮನವನ್ನು ನೀಡುವಲ್ಲಿ ಆಸಕ್ತಿಯನ್ನು ಸಂಪೂರ್ಣವಾಗಿ ವಹಿಸುತ್ತೀರಿ. ಬಾಕಿ ಇರುವ ಯಾವುದೇ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ತಾವು ಯಶಸ್ಸಾದ ಒಂದು ಉತ್ತಮ ಆಲೋಚನೆಯನ್ನು ತಾವು ಪಡೆದುಕೊಂಡಿರುತ್ತೀರಿ. ಭಾನುವಾರ, ಸೋಮವಾರ ಮತ್ತು ಶುಕ್ರವಾರ ಈ ವಾರದಲ್ಲಿ ಸಂಪೂರ್ಣ ಒಳ್ಳೆಯ ದಿನಗಳೆಂದೇ ಹೇಳಬಹುದು. ಇನ್ನು ಮಂಗಳವಾರ ಮತ್ತು ಬುಧವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ಎಚ್ಚರದಿಂದ ನಿಮ್ಮ ಕಾರ್ಯವನ್ನು ಮುಂದೂಡಿದರೆ ತುಂಬ ಉತ್ತಮವಾಗಿರುತ್ತದೆ ಎಂದು ತಿಳಿಸುತ್ತಾ, ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಕುರುಡುತನದಿಂದ ಬಳಲುವ ಜನರಿಗೆ ನಿಮಗಿಷ್ಟವಾದ ಮತ್ತು ಅವರಿಗೆ ಅನುಕೂಲವಾದ ಒಂದು ಆಹಾರವನ್ನು, ಉಪಹಾರವನ್ನಾಗಲಿ ಊಟವನ್ನಾಗಲಿ ಕೊಡಿಸುವುದರಿಂದ ತುಂಬ ಉತ್ತಮ ಒಂದು ಆರೋಗ್ಯವು ಉತ್ತಮದಾಗಲಿದೆ. ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ವಾರ ಪೂರ್ತಿ ಪಠಿಸಿ. ಈ ವಾರದಲ್ಲಿ ಬಿಳಿ ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಮಿಥುನ ಲಗ್ನ ಮತ್ತು ಮಿಥುನ ರಾಶಿಯಲ್ಲಿ ಹುಟ್ಟಿದವರಿಗೆ ನೋಡೋಣ. ವಾರದ ಆರಂಭದಲ್ಲಿ ಅಗತ್ಯದ ಕೆಲಸಗಳನ್ನು ಮಾಡಿ. ರಾಜಕೀಯಕ್ಕೆ ಸಂಬಂಧಿಸಿದ ಜನರಿಗೆ ಈ ವಾರವು ಸಂಪೂರ್ಣ ತುಲನಾತ್ಮಕವಾಗಿ ಉತ್ತಮವಾದ ಒಂದು ವಾರವೆಂದೇ ಹೇಳಬಹುದು. ವ್ಯವಹಾರದಲ್ಲಿ ಬದಲಾವಣೆಗಳನ್ನು ಮಾಡುವ ಬಗ್ಗೆ ಸಂಪೂರ್ಣವಾಗಿ ಆಲೋಚನೆಯಲ್ಲಿ ತಾವುಗಳು ಇರುತ್ತೀರಿ, ಅದು ಉತ್ತಮವಾಗಿರುತ್ತದೆ. ಮನೆಯಲ್ಲಿ ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಳ್ಳಲು ಮರೆಯಬೇಡಿ, ಅದರಿಂದ ನಿಮಗೆ ಸಂಪೂರ್ಣ ಲಾಭದಾಯಕವಾಗಿರುತ್ತದೆ. ಹಣೆ ಹಚ್ಚಿ ನಿಮ್ಮ ಗುರು ಹಿರಿಯರಿಗೆ ಪಾದಕ್ಕೆ ನಮಸ್ಕರಿಸಿ ಸಂಪೂರ್ಣ ಶುಭವಾಗುವುದು ಸಾಧ್ಯತೆ ಇದೆ. ನೀವು ಎಲ್ಲ ವಿಷಯದಲ್ಲಿ ಪೂಜೆಗಳಲ್ಲಿ ಮತ್ತು ಮಂತ್ರಗಳಲ್ಲಿ ಮಗ್ನರಾಗಿರುತ್ತೀರಿ ಅಥವಾ ಧಾರ್ಮಿಕ ವಿಷಯಗಳಲ್ಲಿ ತಾವು ಹೆಚ್ಚಿನ ಆಸಕ್ತಿಯನ್ನು ವಹಿಸುವಲ್ಲಿ ಅನುಕೂಲವಾಗಿರುತ್ತದೆ. ಅದೇ ರೀತಿಯಾಗಿ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕೆಲಸ ಮಾಡುವವರಿಗೆ ಆದಾಯ ಸಂಪೂರ್ಣವಾಗಿ ಹೆಚ್ಚಾಗುವ ಸಾಧ್ಯತೆ ಇದೆ. ನಿಮ್ಮ ಆದಾಯದಲ್ಲಿ ಹೆಚ್ಚಿನ ನಿವ್ವಳ ಲಾಭವಾಗುವ ಸಾಧ್ಯತೆಯು ಈ ವಾರದಲ್ಲಿ ತಾವುಗಳು ಕಂಡುಕೊಳ್ಳುತ್ತೀರಿ. ನಿಮ್ಮ ತಾಯಿಯೊಂದಿಗಿನ ಸಂಬಂಧವು ತುಂಬ ಮಧುರವಾಗಿರುತ್ತದೆ. ತಾಯಿ ಮತ್ತು ತಂದೆಯ ಗುರು ಹಿರಿಯರ ಆಶೀರ್ವಾದ ಸಂಪೂರ್ಣವಾಗಿ ಈ ರಾಶಿಯ ಮೇಲೆ ನಿಮ್ಮ ಮೇಲೆ ಇರಲಿದೆ. ವಿಜ್ಞಾನ ಮತ್ತು ವಿದ್ಯಾರ್ಥಿಗಳಿಗೆ ಇದು ಉತ್ತಮ ವಾರವೆಂದೇ ಹೇಳಬಹುದು. ಸೋಮವಾರ ಮತ್ತು ಶುಕ್ರವಾರ ಸ್ವಲ್ಪ ಸಂಪೂರ್ಣ ಮಂಗಳಕರ ದಿನಗಳೆಂದೇ ಹೇಳಬಹುದು. ಆದರೂ ಶನಿವಾರ ಮತ್ತು ಭಾನುವಾರ ಸಾಧಾರಣವಾಗಿರುವುದರಿಂದ ಎಚ್ಚರದಿಂದ ಇದ್ದರೆ ತುಂಬ ಒಳಿತು. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ವಯಸ್ಸಾದ ನಿಮ್ಮ ಊರಿನ ಜಂಗಮರಿಗೆ ಅಥವಾ ಗುರು ಹಿರಿಯರಿಗೆ, ಪುರೋಹಿತರಿಗೆ ಅನುಕೂಲವಾದ ಒಂದು ಧಾನ್ಯ, ನಿಮಗಿಷ್ಟವಾದ ಅಥವಾ ನಿಮ್ಮ ರಾಶಿಗೆ ಸಂಬಂಧಪಟ್ಟ ಧಾನ್ಯವನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ತೆಗೆದುಕೊಂಡರೆ ತುಂಬ ಅನುಕೂಲವಾಗುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪಠಿಸಿ ತುಂಬ ಶುಭವಾಗುತ್ತದೆ. ಹಳದಿ ವರ್ಣ ಅನುಕೂಲವಾಗಿ ಆಗಿ ಬರಲಿದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಕರ್ಕಾಟಕ ಲಗ್ನ ಮತ್ತು ಕರ್ಕಾಟಕ ರಾಶಿಯಲ್ಲಿ ಜನಿಸಿದವರ ಬಗ್ಗೆ ವಿಷಯವನ್ನು ನೋಡೋಣ. ನಿಮ್ಮ ಕುಟುಂಬದವರೊಂದಿಗೆ ಉತ್ತಮ ಸಮಯವನ್ನು ಈ ವಾರ ಪೂರ್ತಿ ಕಳೆಯುವಿರಿ. ನಿಮ್ಮ ನಡವಳಿಕೆಯನ್ನು ಯಾವಾಗಲೂ ಧನಾತ್ಮಕವಾಗಿರಿಸಿಕೊಳ್ಳಿ, ಉತ್ತಮವಾಗಿಟ್ಟುಕೊಳ್ಳಿ. ಅದರ ಜೊತೆಗೆ ಶತ್ರುಗಳು ನಿಮ್ಮ ಮೇಲೆ ಯೋಜನೆಗಳನ್ನು ರೂಪಿಸುವಲ್ಲಿ ಯಶಸ್ವಿಯಾಗಿ ಅವರು ನಿಮ್ಮನ್ನು ಕಾಯುತ್ತಿದ್ದಾರೆ. ಅದು ಸಂಪೂರ್ಣ ವಿಫಲವಾಗುವ ಯೋಗವಿದೆ. ನೀವೇ ಗೆಲ್ಲುತ್ತೀರಿ. ನೀವು ಉದ್ಯೋಗದಲ್ಲಿ ಹೊಸ ಅವಕಾಶಗಳನ್ನು ಪಡೆಯುವ ಸಾಧ್ಯತೆ ಇದೆ. ಆತುರದ ನಿರ್ಧಾರಗಳನ್ನು ಅಪ್ಪಿತಪ್ಪಿಯೂ ತೆಗೆದುಕೊಳ್ಳುವುದರಿಂದ ಹಾನಿಯನ್ನು ಅನುಭವಿಸುತ್ತೀರಿ. ಅದರ ಜೊತೆಗೆ ನಿಮ್ಮ ಜೀವನ ಶೈಲಿ ಮತ್ತು ಜೀವನ ಮಟ್ಟದ ಜನರು ಸಾಕಷ್ಟು ನಿಮಗೆ ಸ್ಫೂರ್ತಿಯನ್ನು ನೀಡಲಿದ್ದಾರೆ. ನೀವು ನಿಮ್ಮ ವೃತ್ತಿ ಜೀವನದ ಬಗ್ಗೆ ಬಹಳ ಜಾಗರೂಕರಾಗಿದ್ದರೆ ತುಂಬ ಉತ್ತಮ. ನೀವು ಕೆಲಸ ಮಾಡುವ ಕಡೆ ಉದ್ದೇಶಪೂರ್ವಕವಾಗಿ ನಿಮ್ಮ ಮೇಲೆ ಕೆಟ್ಟ ಆಪಾದನೆಗಳು ಬರುವ ಸಾಧ್ಯತೆ ಇದೆ. ಎಚ್ಚರದಿಂದ ಕಾರ್ಯವನ್ನು ನಿರ್ವಹಿಸಿ. ಜೊತೆಗೆ ಎಲ್ಲರ ಜೊತೆಗೆ ಪರಿಣಾಮಕಾರಿಯಾಗಿ ತಾವು ಸತ್ಕೀರ್ತಿಯನ್ನು ಪಡೆಯುವವರಿದ್ದೀರಿ. ಬುಧವಾರ, ಗುರುವಾರ ಮತ್ತು ಶನಿವಾರ ಬಹಳ ಮಂಗಳಕರವಾದ ದಿನಗಳೆಂದೇ ಹೇಳಬಹುದು. ಆದರೂ ಭಾನುವಾರ, ಸೋಮವಾರ ಶುಭವಿಲ್ಲದ ಕಾರಣ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಒಳಿತನ್ನು ತಾವುಗಳು ಕಾಣುತ್ತೀರಿ. ಜೊತೆಗೆ ವಾರಪೂರ್ತಿ ಪರಿಹಾರದ ಕಡೆ ಒಂದು ವಿಚಾರವನ್ನು ನೋಡುವುದಾದರೆ, ಹಸುಗಳು ಮತ್ತು ಇತರ ಪ್ರಾಣಿಗಳಿಗೆ ನೀರು ಕುಡಿಯುವ ವ್ಯವಸ್ಥೆಯನ್ನು ಮತ್ತು ಪಕ್ಷಿಗಳಿಗೆ ಬಿಸಿಲಿರುವುದರಿಂದ ನೀರು ಕುಡಿಯುವ ವ್ಯವಸ್ಥೆಯನ್ನು ಮಾಡಿದರೆ ಸಂಪೂರ್ಣ ಸುಖ ಮತ್ತು ಆನಂದವನ್ನು ಕುಟುಂಬದ ಜೊತೆ ತಾವು ಹೊಂದುತ್ತೀರಿ ಎಂದು ತಿಳಿಸುತ್ತಾ, ವಾರಪೂರ್ತಿ ಪ್ರಣವ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ತಾವುಗಳು ಪಠಿಸಿ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 4 ಆಗಿದ್ದು, ಜೊತೆಗೆ ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳದಿಂದ ಉಂಟಾಗಲಿದೆ. ಸಿಂಹರಾಶಿ ಮತ್ತು ಸಿಂಹ ಲಗ್ನದಲ್ಲಿ ಜನಿಸಿದವರ ವಿಶೇಷತೆಯನ್ನು ನೋಡೋಣ.
ಕೆಲಸದ ಸ್ಥಳದಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಅನುಗುಣವಾಗಿ ನೀವು ಉತ್ತಮ ಫಲಿತಾಂಶಗಳನ್ನು ಈ ವಾರದಲ್ಲಿ ಪಡೆಯುತ್ತೀರಿ. ನೀವು ಉನ್ನತ ಅಧಿಕಾರಿಗಳೊಂದಿಗೆ ಸೌಹಾರ್ದಯುತ ಸಂಬಂಧಗಳನ್ನು ಈ ವಾರದಲ್ಲಿ ಹೊಂದುತ್ತೀರಿ. ವ್ಯಾಪಾರದಲ್ಲಿ ಆರ್ಥಿಕ ಲಾಭ ನಿಮ್ಮದಾಗಲಿದೆ. ಬದಲಾಯಿಸುವ ಉದ್ಯೋಗದಲ್ಲಿ ತೊಡಗಿಕೊಳ್ಳಬೇಡಿ, ಅದರಿಂದ ಹಾನಿಯಾಗುವ ಸಾಧ್ಯತೆ ಇದೆ. ಮನೆಯಲ್ಲಿ ಶುಭ ಕಾರ್ಯಗಳು ಸಂಪೂರ್ಣವಾಗಿ ನಡೆಯುವ ಸಾಧ್ಯತೆ ಇದೆ. ಯುವಕ ಮತ್ತು ಯುವಕರು ಉತ್ತಮ ವಿದ್ಯಾಭ್ಯಾಸದಲ್ಲಿ ಅನುಕರಣೀಯವಾಗಿ ತುಂಬ ಸಕ್ರಿಯರಾಗಿ ವಿದ್ಯಾಭ್ಯಾಸವನ್ನು ಮಾಡುವ ವಾರ ನಿಮ್ಮದಾಗಲಿದೆ. ಆನ್ಲೈನ್ ಶಾಪಿಂಗ್ ಮೂಲಕ ನೀವು ಬಹಳಷ್ಟು ಉಳಿಸುವ ಸಾಧ್ಯತೆ ಇದೆ. ನಿರ್ವಹಣೆ ಮತ್ತು ಸಹೋದ್ಯೋಗಿಗಳೊಂದಿಗೆ ನಿಮ್ಮ ಸಂಬಂಧವು ಸೌಹಾರ್ದಯುತವಾಗಿರುತ್ತದೆ. ಇತರ ಮನಸ್ಥಿತಿಯನ್ನು ತಾವುಗಳು ಅರ್ಥ ಮಾಡಿಕೊಳ್ಳುವಲ್ಲಿ ಸಂಪೂರ್ಣ ನಿಪುಣರಾಗಿರುತ್ತೀರಿ. ಅದರಲ್ಲಿ ಯಶಸ್ಸನ್ನು ಸಹ ತಾವುಗಳು ಕಂಡುಕೊಳ್ಳುತ್ತೀರಿ. ಇದರಿಂದಾಗಿ ಜನರು ನಿಮ್ಮೊಂದಿಗೆ ತುಂಬ ಸಂತೋಷವಾಗಿರುತ್ತಾರೆ. ಶುಕ್ರವಾರ ಮತ್ತು ಶನಿವಾರ ವಿಶೇಷವಾಗಿ ನಿಮಗೆ ಮಂಗಳಕರವಾದ ದಿನಗಳೆಂದೇ ಹೇಳಬಹುದು. ಆದರೂ ಸಹ ತಾವುಗಳು ಸ್ವಲ್ಪ ಭಾನುವಾರ ಮತ್ತು ಮಂಗಳವಾರ ದುರ್ಬಲವಾಗಿರುವುದರಿಂದ ಎಚ್ಚರದಿಂದ ನಿಮ್ಮ ಕಾರ್ಯಕ್ಷೇತ್ರವನ್ನು ನಿರ್ವಹಿಸಿದರೆ ತುಂಬ ಉತ್ತಮ ಫಲಗಳನ್ನು ತಾವುಗಳು ಪಡೆಯುತ್ತೀರಿ. ಆದರೂ ಸಹ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಮಂಗಗಳಿಗೆ ಕಡಲೆಕಾಳು ಮತ್ತು ಕಾಳನ್ನು ತಿನ್ನಿಸಿದರೆ ಅಥವಾ ನೆನೆ ಹಾಕಿದ ಕಡಲೆಕಾಳನ್ನಾಗಲಿ ಅಥವಾ ರೊಟ್ಟಿಯನ್ನಾಗಲಿ ಅಥವಾ ಬಿಸ್ಕೆಟನ್ನಾಗಲಿ ಮಂಗಗಳಿಗೆ ಹಾಕುವುದರಿಂದ ವಾರಪೂರ್ತಿ ಶುಭವನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರ ಜೊತೆಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಪಠಿಸಿ ವಾರಪೂರ್ತಿ ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 5 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳ ಉಂಟು ಮಾಡಲಿದೆ. ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದ ಒಂದು ವಿಚಾರವನ್ನು ನೋಡೋಣ. ವಾರದ ಆರಂಭವು ನಿಮಗೆ ತುಂಬ ಶುಭಕರವಾಗಿರುತ್ತದೆ. ಈ ವಾರ ನೀವು ಭೇಟಿಯಾಗುವ ಎಲ್ಲ ಜನರು ನಿಮ್ಮ ಅಭಿಮಾನಿಗಳಾಗಲು ತುಂಬ ಉತ್ಸುಕರಾಗಿರುತ್ತಾರೆ. ನೀವು ಸಹೋದರ ಮತ್ತು ಸಹೋದರಿಯರ ಮತ್ತು ಸ್ನೇಹಿತರ ಬೆಂಬಲವನ್ನು ಸಂಪೂರ್ಣವಾಗಿ ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ಜೊತೆಗೆ ಸಕಾರಾತ್ಮಕ ಫಲಿತಾಂಶಗಳನ್ನು ವಾರಪೂರ್ತಿ ತಾವುಗಳು ಪಡೆದುಕೊಳ್ಳುತ್ತೀರಿ. ಕೌಟುಂಬಿಕ ಜೀವನ ತುಂಬ ಚೆನ್ನಾಗಿರಲಿದೆ. ಕುಟುಂಬದ ಎಲ್ಲ ಸದಸ್ಯರಲ್ಲಿ ಹೆಚ್ಚಿನ ಪ್ರೀತಿ ಮತ್ತು ಸಾಮರಸ್ಯವನ್ನು ತಾವು ಈ ವಾರದಲ್ಲಿ ಗಳಿಸಿಕೊಳ್ಳುತ್ತೀರಿ. ಕಳೆದ ವಾರ ನಿಮ್ಮ ಮನಸ್ಸಿನಲ್ಲಿದ್ದ ಸಂದಿಗ್ಧ ಪರಿಸ್ಥಿತಿಗಳು ದೂರಾಗಿ ಸಂತೋಷವನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ಸಂಕಲ್ಪದಂತೆ ಎಲ್ಲ ಕೆಲಸಗಳು ಸಂಪೂರ್ಣವಾಗಿ ನೆರವೇರುವ ಸಾಧ್ಯತೆ ಇದೆ. ನೀವು ಭಾನುವಾರ ಮತ್ತು ಸೋಮವಾರ ಉತ್ತಮ ಫಲಿತಾಂಶಗಳನ್ನು ನಿರೀಕ್ಷಿಸಿದರೆ ತುಂಬ ಅನುಕೂಲ. ಜೊತೆಗೆ ಮಂಗಳವಾರ ಬುಧವಾರ ಶುಭವಿಲ್ಲದ ಕಾರಣ ಸ್ವಲ್ಪ ಆಲೋಚಿಸಿ ನಿಮ್ಮ ಕಾರ್ಯಕ್ಷೇತ್ರವನ್ನು ಮುಂದೂಡಿದರೆ ತುಂಬ ಅನುಕೂಲವಾಗಿ ತಾವು ಈ ವಾರವನ್ನು ಕಳೆಯುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಅವಿವಾಹಿತ ಮಕ್ಕಳ ಮತ್ತು ಅಥವಾ ಹುಡುಗಿಯರ ಅವಿವಾಹಿತ ಹುಡುಗಿಯರಿಗೆ ಪೂಜಿಸಿ ಮತ್ತು ಅವರಿಗೆ ಸಿಹಿ ಮತ್ತು ಪೂರಿಯನ್ನು, ಖೀರ್ ಅಥವಾ ಪೂರಿಯನ್ನು ತಿನ್ನಿಸಿ ಅವರಿಂದ ಮಂಗಳಾಕ್ಷತೆಗಳನ್ನು ಧರಿಸಿಕೊಂಡರೆ ತುಂಬ ಉತ್ತಮವೆಂದೇ ಹೇಳಬಹುದು. ಅದರ ಜೊತೆಗೆ ತಾವುಗಳು ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ವಾರಪೂರ್ತಿ ಪಠಿಸಿ ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ.
ನಿಮ್ಮ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಇಂದಾಗಿದ್ದರೆ, ನಿಮ್ಮ ಯಜಮಾನರ ಕೈಯಲ್ಲಿ ದುಡ್ಡು ನಿಲ್ಲದೇ ಇದ್ದರೆ, ಪದೇ ಪದೇ ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದರೆ, ಮನೆಯಲ್ಲಿ ಒಬ್ಬರಿಂದೊಬ್ಬರಿಗೆ ಸದಾ ಕಿತ್ತಾಟ, ಕಾಡಾಟ, ಜಗಳಗಳು ಆಗುತ್ತಿದ್ದರೆ, ಇದಕ್ಕೆ ಇದು ಪರಿಹಾರವಿದೆ. ಇದನ್ನು ಎಲ್ಲ ತಾಯಂದಿರು, ಮುತ್ತೈದೆ ತಾಯಂದಿರು ಮಾಡಿಕೊಂಡರೆ ತುಂಬ ಉತ್ತಮ. ಕಾಲಿನಲ್ಲಿ ಕಟ್ಟುನಿಟ್ಟಾಗಿ ವೀರಭದ್ರದೇವರ ಮನೆಯಲ್ಲಿದ್ದರೂ ಸಹ ಏನು ತೊಂದರೆ ಇಲ್ಲ. ಕಾಲಿನಲ್ಲಿ ಕಟ್ಟುನಿಟ್ಟಾಗಿ ಜಾಯಿಂಟ್ ಇರದ ಒಂದು ಕಾಲುಂಗುರಗಳನ್ನು ಎಲ್ಲ ತಾಯಂದಿರು ಮದುವೆಯಾದವರು ಧರಿಸಿ, ಜೊತೆಗೆ ಪಾಯಲನ್ನು ಹಾಕಿ ಗೆಜ್ಜೆಗಳನ್ನು ಧರಿಸಿ ತಾಯಂದಿರು, ಅದರ ಜೊತೆಗೆ ಸಂಪೂರ್ಣವಾದ ಸಾದಾ ಕೆಂಪು ಇರುವ ಬಳೆಗಳನ್ನು ತಾವೇ ತೆಗೆದು ತಾವೇ ಹಾಕಿಕೊಳ್ಳುವ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂಥ ಸೈಜಿನ ಬಳೆಗಳನ್ನು 9 ಮತ್ತು 9 ಎರಡೂ ಕೈಗಳಿಗೆ ತೊಡಿ ತುಂಬ ಉತ್ತಮವಾದ ಒಂದು ಫಲಿತಾಂಶವನ್ನು ಕಂಡುಕೊಳ್ಳುತ್ತೀರಿ. ಈ ಎರಡು ಹುಬ್ಬಿನ ಮೇಲೆ ಭ್ರೂಮಧ್ಯದ ಮಧ್ಯೆಯಲ್ಲಿರ್ತಕ್ಕಂಥ ಸ್ಥಳದಲ್ಲಿ ತಾವುಗಳು ಉತ್ತಮವಾದ ಕುಂಕುಮವನ್ನು ಧರಿಸುವುದರಿಂದ ನಿಮ್ಮ ಯಜಮಾನರಿಗೆ ಸಂಪೂರ್ಣ ಶ್ರೇಯಸ್ಸು ಸಿಗುವ ಸಾಧ್ಯತೆ ಇದೆ. ಎಲ್ಲ ವಿಷಯದಲ್ಲಿ ಅವರು ಗೆಲುವನ್ನು ಸಾಧಿಸುತ್ತಾರೆ, ಆರೋಗ್ಯದಿಂದಿರುತ್ತಾರೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ತಾಂಡವ ಸದಾ ಇರುತ್ತದೆ. ವಾದ ವಿವಾದಗಳು ದೂರಾಗುತ್ತವೆ. ನಿಮ್ಮಿಂದಲೇ ನಿಮ್ಮ ಯಜಮಾನರ ಶ್ರೇಯಸ್ಸನ್ನು ತಾವುಗಳು ಕಂಡುಕೊಳ್ಳುತ್ತೀರಿ ಎಂದು ಈ ವಾರದ ಟಿಪ್ಸನ್ನು ತಿಳಿಸುತ್ತಾ, ಜೊತೆಗೆ ಮುಂದಿನ ಭವಿಷ್ಯದ ರಾಶಿ ಭವಿಷ್ಯದ ಕಡೆ ಗಮನವನ್ನು ಹರಿಸೋಣ ಬನ್ನಿ. ಈಗ ತುಲಾ ರಾಶಿ ಮತ್ತು ತುಲಾ ಲಗ್ನದ ಕಡೆ ಗಮನವನ್ನು ಹರಿಸೋಣ. ನೀವು ಹೊಸ ವ್ಯಾಪಾರ ಒಪ್ಪಂದಗಳಿಗೆ ಹೋಗುವ ಸಾಧ್ಯತೆ ಇದೆ. ಈ ವಾರ ನಿಮ್ಮ ಮಾನಸಿಕ ಮಟ್ಟವು ತುಂಬ ಉತ್ಸುಕವಾಗಿರುತ್ತದೆ ಮತ್ತು ಮೇಲು ವಿಚಾರದಲ್ಲಿ ತಾವುಗಳು ಉತ್ತಮ ಫಲಿತಾಂಶಗಳನ್ನು ಕಂಡುಕೊಳ್ಳುವ ಆಲೋಚನೆಯಲ್ಲಿ ತಾವುಗಳಿರುತ್ತೀರಿ. ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದ ಬಗ್ಗೆ ಬಹಳ ಜಾಗರೂಕತೆಯಿಂದ ಓದಿ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಅರ್ಹರಾಗುತ್ತಾರೆ. ಅಪೇಕ್ಷಿತ ಫಲಿತಾಂಶಗಳು ಹೆಚ್ಚು ಸಿಗುವ ಸಾಧ್ಯತೆಗಳಿವೆ. ಜೀವನೋಪಾಯ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ನೀವು ಬಲವಾದ ಸ್ಥಾನದಲ್ಲಿ ಉತ್ತಮ ಒಂದು ಸ್ಥಾನವನ್ನು ತಾವುಗಳು ಪಡೆದುಕೊಳ್ಳುತ್ತೀರಿ. ನಿಮ್ಮ ಕೆಲಸದಲ್ಲಿ ಸಂಬಳದ ಹೆಚ್ಚಳದ ಭರವಸೆಯು ನಿಮ್ಮದಾಗಲಿದೆ. ನೀವು ಕೆಲಸದ ಸ್ಥಳದಲ್ಲಿ ಪ್ರಗತಿಯ ಸಾಧ್ಯತೆಯನ್ನು ಕಂಡುಕೊಳ್ಳುತ್ತೀರಿ. ನೀವು ಮಾಡಬೇಕಾದ ಯಾವುದೇ ಪ್ರಮುಖ ಕಾರ್ಯಗಳನ್ನು ಸೋಮವಾರ ಅಥವಾ ಶನಿವಾರದಂದು ಮಾಡಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಪಡೆದುಕೊಳ್ಳುತ್ತೀರಿ ಎಂದು ತಿಳಿಸುತ್ತಾ, ನಿಮಗೆ ಪ್ರತಿಕೂಲಕರವಾಗಿದ್ದ ಅಧಿಕಾರಿಗಳು ನಿಮಗೆ ಈ ವಾರ ಪೂರ್ತಿ ಅನುಕೂಲಕರವಾಗಿ ನಿಮ್ಮ ಜೊತೆ ವ್ಯವಹಾರವನ್ನು ಮಾಡಿಕೊಳ್ಳುತ್ತಾರೆ. ಗುರುವಾರ ಮತ್ತು ಶನಿವಾರ ಸ್ವಲ್ಪ ದುರ್ಬಲವಾಗಿರುವುದರಿಂದ ಎಚ್ಚರದಿಂದ ಈ ಕಾರ್ಯಕ್ಷೇತ್ರವನ್ನು ಮಾಡಿಕೊಂಡರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಪಡೆಯುತ್ತೀರಿ ಎಂದು ತಿಳಿಸುತ್ತಾ, ಜೊತೆಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶ್ರೀ ವಿಷ್ಣು ಸಹಸ್ರನಾಮವನ್ನು ಪಠಿಸಿ ಬಂದರೆ, ಅದಾಗದಿದ್ದರೆ ಕೇಳಿದರೂ ಸಹ ಅದರ ಫಲವನ್ನು ತಾವು ಪಡೆದುಕೊಳ್ಳುತ್ತೀರಿ. ಜೊತೆಗೆ ವಾರಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಪಠಿಸಿ, ಜೊತೆಗೆ ಬಿಳಿಯ ವರ್ಣ ಆಗಿ ಬರುತ್ತದೆ. ಎರಡು ಈ ವಾರದ ಶುಭ ಸಂಖ್ಯೆ ಇದ್ದು ಪಶ್ಚಿಮದ ದಿಕ್ಕಿನ ಪ್ರಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ.
ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದ ಕಡೆ ಗಮನವನ್ನು ಹರಿಸೋಣ. ನೀವು ಪ್ರಾರಂಭಿಸಿದ ಹೊಸ ವ್ಯವಹಾರದಲ್ಲಿ ನೀವು ಉತ್ತಮ ಲಾಭವನ್ನು ಸಂಪೂರ್ಣವಾಗಿ ವಾರ ಪೂರ್ತಿ ಪಡೆಯುವವರಿದ್ದೀರಿ. ನಿಮ್ಮ ದೈನಂದಿನ ದಿನಚರಿಯ ವ್ಯವಸ್ಥಿತವಾಗಿ ಉಳಿಯಲಿದೆ ಮತ್ತು ನಡೆದುಕೊಳ್ಳುತ್ತೀರಿ. ಮನೆಯ ನಿರ್ವಹಣೆ ಹೆಚ್ಚಿನ ಗಮನವನ್ನು ನೀಡಲಿದ್ದೀರಿ. ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ಕೆಲಸದಲ್ಲಿ ಹೆಚ್ಚಿನ ಲಾಭವನ್ನು ಈ ವಾರದಲ್ಲಿ ಪಡೆಯುವವರು ತಾವುಗಳಾಗಿರುತ್ತೀರಿ. ಕಚೇರಿಯಲ್ಲಿ ಅಧಿಕಾರಿಗಳು ನಿಮ್ಮೊಂದಿಗೆ ಪ್ರಮುಖ ವಿಷಯಗಳನ್ನು ಚರ್ಚಿಸಿ ಅದನ್ನು ಕಾರ್ಯರೂಪಕ್ಕೆ ತರುವುದು ನಿಮ್ಮ ಒಂದು ಮಾರ್ಗದರ್ಶನದಲ್ಲಿ ಇರುತ್ತದೆ. ಎಚ್ಚರದಿಂದ ಮಾರ್ಗದರ್ಶನವನ್ನು ಮಾಡಿ ಪ್ರಶಂಸೆಗೆ ಒಳಗಾದರೆ ತುಂಬ ಉತ್ತಮವೆಂದು ತಿಳಿಸುತ್ತಾ, ಜೊತೆಗೆ ನೀವು ಹಳೆಯ ಸ್ನೇಹಿತರನ್ನು ಭೇಟಿಯಾಗುವ ಸಾಧ್ಯತೆ ಇದೆ. ನಿಮ್ಮ ಮಾತಿನಲ್ಲಿ ಸಾಕಷ್ಟು ನಮ್ರತೆ ಇರಲಿ. ತುಂಬ ಉತ್ತಮವಾದ ವಾರವನ್ನು ತಾವು ಕಳೆಯುತ್ತೀರಿ. ಆರನೇ ಮನೆಯಲ್ಲಿ ಈ ವಾರದಲ್ಲಿ ಶುಕ್ರನ ಸಂಚಾರ ಪ್ರಾರಂಭವಾಗಿರುವುದರಿಂದ ನೀವು ಉತ್ತಮ ಯಶಸ್ಸನ್ನು ಪಡೆಯುತ್ತೀರಿ. ನಿಮ್ಮ ವಾಕ್ಚಾತುರ್ಯ ಮತ್ತು ದಕ್ಷತೆ ಹೆಚ್ಚಾಗಿರುವುದರಿಂದ ಬುಧವಾರದ ನಂತರ ಎಲ್ಲ ದಿನಗಳು ಸಂಪೂರ್ಣವಾಗಿ ಮಂಗಳಕರವಾದ ದಿನಗಳೆಂದೇ ಹೇಳಬಹುದು. ಆದರೂ ಸಹ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿದರೆ ತುಂಬ ಉತ್ತಮವೆಂದು ತಿಳಿಸುತ್ತಾ, ವಾರದ ಪೂರ್ತಿ ಒಂದು ಪರಿಹಾರವನ್ನು ನೋಡುವುದಾದರೆ, ಜೊತೆಗೆ 11 ಮಾಲೆಯನ್ನು ಮಾಡಿ ಅದನ್ನು ಪ್ರತಿದಿನ ಗಣೇಶನಿಗೆ ಅರ್ಪಿಸಿ ಮತ್ತು ಗಣೇಶನ ಸ್ತೋತ್ರವನ್ನು ಪಠಿಸಿ. ಗಂಟುಗಳನ್ನು ಹಾಕಿದ ಮಾಲೆ 11 ಗಂಟುಗಳಿರಬೇಕು. ಬಿಳಿ ದಾರ ಅಥವಾ ಕೆಂಪು ದಾರವನ್ನು ತೆಗೆದುಕೊಂಡು 11 ಗಂಟುಗಳನ್ನು ಹಾಕಿ ಅಂಥ 11 ಗಂಟುಗಳ 11 ಮಾಲೆಯನ್ನು ಶ್ರೀ ಗಣೇಶನ ಒಂದು ಕೊರಳಿಗೆ ಹಾಕಿ ಆ ಗಣಪತಿಯ ಅನುಗ್ರಹ ತಾವುಗಳನ್ನು ಪಡೆದುಕೊಳ್ಳುತ್ತಾ, ಜೊತೆಗೆ ಸಂಪೂರ್ಣವಾಗಿ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ವಾರ ಪೂರ್ತಿ ಪಠಿಸಿ. ಅದರ ಜೊತೆಗೆ ಈ ವಾರದಲ್ಲಿ ಕೆಂಪು ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದ ಬಗ್ಗೆ ವಿಚಾರವನ್ನು ನೋಡೋಣ. ವಾರದ ಆರಂಭವು ತುಂಬ ಶಾಂತಿಯುತವಾಗಿರುತ್ತದೆ. ಧಾರ್ಮಿಕ ಕಾರ್ಯದಲ್ಲಿ ವಿಶೇಷವಾಗಿ ತಾವುಗಳ ಆಸಕ್ತಿಯನ್ನು ಹೊಂದಿರುತ್ತೀರಿ. ಈ ವಾರ ನಿಮಗೆ ತುಂಬ ಸಾಮಾನ್ಯವಾದ ವಾರವೆಂದೇ ಹೇಳಬಹುದು. ಜೊತೆಗೆ ತುಂಬ ಅನುಕೂಲಕರವಾದ ಒಂದು ವಿಷಯಗಳು ತಾವುಗಳು ಕಂಡುಕೊಳ್ಳುತ್ತೀರಿ. ಉನ್ನತ ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ವಿಚಾರದಲ್ಲಿ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ತುಂಬ ಸಂತೋಷದ ದಿನಗಳನ್ನು ಈ ವಾರದಲ್ಲಿ ವಿದ್ಯಾರ್ಥಿಗಳು ಕಂಡುಕೊಳ್ಳುತ್ತಾರೆ. ಬಹಳ ಜಾಗರೂಕತೆಯಿಂದ ವಿದ್ಯಾಭ್ಯಾಸವನ್ನು ಅವರು ಕೈಗೊಳ್ಳುತ್ತಾರೆ. ಗಣ್ಯರೊಂದಿಗಿನ ನಿಮ್ಮ ಸಂಬಂಧವು ಸಂಪೂರ್ಣವಾಗಿ ಬಲಗೊಳ್ಳಲಿದೆ. ಸ್ಥಗಿತಗೊಂಡ ಸರ್ಕಾರಿ ಕೆಲಸಗಳು ಈ ವಾರದಲ್ಲಿ ಸಂಪೂರ್ಣವಾಗಿ ಪೂರ್ಣಗೊಳಿಸುವ ಒಂದು ಆಲೋಚನೆಯಲ್ಲಿ ತಾವುಗಳಿರುತ್ತೀರಿ. IT ಮತ್ತು BT ಮಾಧ್ಯಮಕ್ಕೆ ಸಂಬಂಧಿಸಿದ ಜನರಿಗೆ ಈ ವಾರವು ಸಂಪೂರ್ಣ ಮಂಗಳಕರವಾದ ವಾರವೆಂದೇ ಹೇಳಬಹುದು. ನೀವು ಬುದ್ಧಿ ಮತ್ತು ಬೌದ್ಧಿಕ ಆಚರಣೆ ಮತ್ತು ವಿಚಾರಗಳ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಎಲ್ಲರೊಂದಿಗೆ ಪ್ರದರ್ಶಿಸಿ ಅದರಿಂದ ಪ್ರಶಂಸೆಗೆ ತಾವುಗಳು ಒಳಗಾಗುತ್ತೀರಿ. ಧಾರ್ಮಿಕ ಯಾತ್ರೆ ನಡೆಸುವ ಸಾಧ್ಯತೆಗಳು ನಿಮ್ಮದಾಗಲಿದೆ. ಗುರುವಾರ ಮತ್ತು ಶನಿವಾರ ನಿಮಗೆ ಶುಭವೆಂದೇ ಹೇಳಬಹುದು. ಆದರೂ ಸಹ ವೈದ್ಯರ ಒಂದು ವಿಚಾರ ಸಲಹೆಯನ್ನು ತೆಗೆದುಕೊಂಡು ಆರೋಗ್ಯದ ಕಡೆ ಗಮನವನ್ನು ಹರಿಸಿದರೆ ತುಂಬ ಉತ್ತಮವೆಂದೇ ಹೇಳಬಹುದು.
ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಹಸುವಿಗೆ ಹಸಿರು ಹುಲ್ಲನ್ನಾಗಲಿ ಅಥವಾ ತರಕಾರಿಗಳನ್ನಾಗಲಿ ಅಥವಾ ಸಿಹಿ ಮತ್ತು ರೊಟ್ಟಿಯನ್ನು ಆ ಹಸುವಿಗೆ ಕೊಟ್ಟು ಅದರಿಂದ ನಮಸ್ಕರಿಸಿದರೆ ತುಂಬ ಉತ್ತಮವೆಂದೇ ಹೇಳಬಹುದು. ನಮಸ್ಕಾರ ಮಾಡುವಾಗ ಮೊದಲು ಹಸುವಿಗೆ ಹಿಂಭಾಗದಲ್ಲಿ ನಮಸ್ಕಾರ ಮಾಡಿ ತದನಂತರ ಮುಂಭಾಗದಲ್ಲಿ ನಮಸ್ಕಾರ ಮಾಡುವುದರಿಂದ ವಿಶೇಷವಾದ ಲಾಭಗಳನ್ನು ಪಡೆಯುತ್ತೀರಿ. ನಮಸ್ಕಾರ ಮಾಡುವ ಫಲವೂ ಸಹ ಮತ್ತು ಇದೇ ರೀತಿಯಾಗಿರುತ್ತದೆ. ಜೊತೆಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಪಠಿಸಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದ ಕಡೆ ಗಮನವನ್ನು ಹರಿಸೋಣ. ಈ ವಾರ ನೀವು ತುಂಬ ಧಾರ್ಮಿಕ ಚಟುವಟಿಕೆಗಳಿಗೆ ಹೆಚ್ಚಿನ ಗಮನವನ್ನು ನೀಡಲಿದ್ದೀರಿ. ನಿಮ್ಮ ಸಂಬಂಧಿಕರಿಂದ ನೀವು ಉತ್ತಮ ಬೆಂಬಲವನ್ನು ಸಹ ಪಡೆದುಕೊಳ್ಳುವವರಿದ್ದೀರಿ. ನೀವು ಸಂಬಂಧಿಕರ ಮದುವೆ ಮತ್ತು ಒಂದು ಒಳ್ಳೆಯ ಕಾರ್ಯದಲ್ಲಿ ತಾವುಗಳು ಭಾಗವಹಿಸುತ್ತೀರಿ. ಜೊತೆಗೆ ಉನ್ನತ ಶಿಕ್ಷಣದಲ್ಲಿ ಇದ್ದ ಅಡೆತಡೆಗಳು ಸಂಪೂರ್ಣವಾಗಿ ಈ ವಾರದಲ್ಲಿ ನಿವಾರಣೆಯಾಗುವ ಸಾಧ್ಯತೆ ಇದೆ. ಸಮಯವು ತುಂಬ ವಾರ ಪೂರ್ತಿ ಚೆನ್ನಾಗಿರಲಿದೆ. ಆದ್ದರಿಂದ ಅದನ್ನು ಸದುಪಯೋಗವನ್ನು ತಾವು ಪಡಿಸಿಕೊಂಡರೆ ತುಂಬ ಉತ್ತಮ. ವಾರದ ಆರಂಭವು ಪ್ರಯಾಣ ಇತ್ಯಾದಿಗಳಿಗೆ ಸಾಕಷ್ಟು ಮಂಗಳಕರವಾಗಿರುತ್ತದೆ. ಮಕ್ಕಳಿಂದ ಯಶಸ್ಸಿನ ಒಂದು ಹೃದಯ ಸಂತೋಷದ ಒಂದು ವಿಷಯವನ್ನು ತಾವುಗಳು ಕಂಡುಕೊಳ್ಳುತ್ತೀರಿ. ಜೊತೆಗೆ ಆನ್ಲೈನ್ ವ್ಯವಹಾರದಲ್ಲಿ ಲಾಭ ಹೆಚ್ಚಾಗಿರುವುದರಿಂದ ನಿಮ್ಮ ಮನಸ್ಸು ಸಂಪೂರ್ಣ ಸಂತೋಷದಿಂದ ಇರುವ ಸಾಧ್ಯತೆ ಇದೆ. ನಿಮ್ಮ ಮನೆಯಲ್ಲಿ ಸಂಪೂರ್ಣ ಸೌಲಭ್ಯಗಳನ್ನು ನೀವು ಹೆಚ್ಚಿಸಿ ಹೂಡಿಕೆಯನ್ನು ಮಾಡುವ ಸಾಧ್ಯತೆ ಇದೆ. ಹೂಡಿಕೆಯಲ್ಲಿ ಲಾಭವನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ಭಾನುವಾರ ಮತ್ತು ಬುಧವಾರದಂದು ಸ್ವಲ್ಪ ಚಿಂತೆಯನ್ನು ಮಾಡುವವರಿದ್ದೀರಿ ಅಥವಾ ಚಿಂತಾಕ್ರಾಂತರಾಗುವ ವಿಷಯಗಳು ನಿಮ್ಮ ಕಿವಿಗೆ ಬಿದ್ದು ಮನಸ್ಸಿನಲ್ಲಿ ಸ್ವಲ್ಪ ನೋವು ಉಂಟಾಗುವ ಸಾಧ್ಯತೆ ಇದೆ. ಎಚ್ಚರದಿಂದ ನಿರ್ವಹಿಸಿದರೆ ತುಂಬ ಉತ್ತಮವೆಂದೇ ತಿಳಿಸಬಹುದು. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶ್ರೀ ಹರಿ ವಿಷ್ಣುವಿಗೆ ತುಳಸಿ ಮಾಲೆಯನ್ನಾಗಲಿ ಅಥವಾ ನೀವು ಇಷ್ಟಲಿಂಗವ ಪೂಜೆಯನ್ನು ಮಾಡಿಕೊಳ್ಳುತ್ತಿದ್ದರೆ ಅದಕ್ಕೆ ಶ್ರೀ ತುಳಸಿಯ ಪತ್ರಿಯನ್ನಾಗಲಿ ಅಥವಾ ಬಿಲ್ಲೋಪತ್ರಿಯನ್ನಾಗಲಿ ಏರಿಸಿ ಶಿವನನ್ನು ಆರಾಧಿಸಿದರೆ ಆ ಸಂಪೂರ್ಣ ಕಷ್ಟಗಳು ದೂರವಾಗುತ್ತವೆ. ನಿಮ್ಮ ಚಿಂತೆಯು ಸಂಪೂರ್ಣವಾಗಿ ದೂರವಾಗುವ ಸಾಧ್ಯತೆ ಇದೆ. ಓಂ ನಮಃ ಶಿವಾಯ ಅನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ವಾರ ಪೂರ್ತಿ ಪಠಿಸಿ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 10 ಆಗಿದ್ದು ದಕ್ಷಿಣದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಕುಂಭರಾಶಿ ಮತ್ತು ಕುಂಭ ಲಗ್ನದ ಬಗ್ಗೆ ವಿಚಾರವನ್ನು ನೋಡೋಣ. ವಾರದ ಆರಂಭದಲ್ಲಿ ನಿಮ್ಮ ಮನಸ್ಸು ತುಂಬ ಸಂತೋಷದಿಂದ ಕೂಡಿರುತ್ತದೆ. ಹೊಸ ವ್ಯಾಪಾರ ಯೋಜನೆಗಳು ನಿಮ್ಮ ಮನಸ್ಸಿಗೆ ಬರುವಂತೆ ಸಮಾಜ ಕಲ್ಯಾಣ ಕಾರ್ಯದಲ್ಲಿ ಸಂಪೂರ್ಣವಾಗಿ ತಾವುಗಳು ಭಾಗವಹಿಸಿ ಸಂತೋಷದಿಂದ ಇರುತ್ತೀರಿ. ಹಿರಿಯರ ಸಲಹೆಯಿಂದ ಲಾಭವನ್ನು ಪಡೆಯುವಿರಿ. ಹಣಕಾಸಿನ ಪ್ರಯೋಜನಗಳು ಈ ವಾರ ಸಂಪೂರ್ಣವಾಗಿ ನಿಮಗೆ ಉತ್ತಮವೆಂದೇ ಹೇಳಬಹುದು. ಅದರಿಂದ ಸಂಪೂರ್ಣ ಲಾಭವನ್ನು ಸಹ ತಾವು ಪಡೆದುಕೊಳ್ಳುತ್ತೀರಿ. ನೀವು ಹಳೆಯ ಸಾಲಗಳನ್ನು ಬಂದ ಹಣದಿಂದ ಮರುಪಾವತಿ ಮಾಡುವ ಯೋಚನೆಯಲ್ಲಿ ತಾವುಗಳು ಇರುತ್ತೀರಿ. ಮರುಪಾವತಿ ಮಾಡಿದರೆ ತುಂಬ ಉತ್ತಮವೆಂದೇ ಹೇಳಬಹುದು. ತಾವು ರಿಯಲ್ ಎಸ್ಟೇಟ್ ಹೂಡಿಕೆ ಮಾಡುವ ಸಾಧ್ಯತೆ ಇದೆ. ಆದರೂ ವಿದೇಶ ಪ್ರವಾಸದಲ್ಲಿರುವ ಒಂದು ಯಜಮಾನರಿಗೆ ಅಥವಾ ಗುರು ಹಿರಿಯರಿಗೆ ವೀಸಾ ಇತ್ಯಾದಿಗಳಿಗೆ ಸಂಬಂಧಿಸಿದ ಸಮಸ್ಯೆ ಈ ವಾರ ಬಂದು ಅದರಿಂದ ಪರಿಹಾರವನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ಈ ವಾರದ ಮಂಗಳವಾರ ಮತ್ತು ಬುಧವಾರ ನಿಮಗೆ ಶುಭವೆಂದೇ ಹೇಳಬಹುದು. ಭಾನುವಾರ ಶನಿವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಹನುಮಂತನ ದೇವಸ್ಥಾನದಲ್ಲಿ ಬೆಲ್ಲ ಮತ್ತು ಬೇಳೆಯನ್ನು ನಿಮಗೆ ಅನುಕೂಲವಾದಷ್ಟು ಅರ್ಪಿಸಿ ಆ ಒಂದು ಹನುಮಂತನ ಸಂಪೂರ್ಣ ಕೃಪಾ ಒಂದು ಸಿದ್ಧಿಗೆ ಪಾತ್ರರಾದರೆ ತುಂಬ ಉತ್ತಮ. ಇನ್ನು ದೇವಸ್ಥಾನಕ್ಕೆ ಹೋದಾಗ ಯಾವುದೇ ಕಾರಣದಿಂದ ಗರ್ಭಗುಡಿಯ ಹಿಂದೆ ಹಣೆ ಹಚ್ಚುವುದಾಗಲಿ, ಕೈ ಹಚ್ಚಿ ನಮಸ್ಕಾರ ಮಾಡುವುದಾಗಲಿ ಸಂಪೂರ್ಣ ವರ್ಜ್ಯವಿರುತ್ತದೆ. ಅದರಿಂದ ನಿಮಗೆ ದರಿದ್ರ ಉಂಟಾಗುವ ಯೋಗವಿದೆ. ಯಾವತ್ತೂ ಯಾವ ಭಕ್ತಾದಿಗಳು ಮಾಡಬಾರದೆಂದು ತಿಳಿಸುತ್ತಾ, ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪಠಣೆ ಮಾಡಿ. ಜೊತೆಗೆ ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮೀನರಾಶಿ ಮತ್ತು ಮೀನ ಲಗ್ನದವರ ಬಗ್ಗೆ ಗಮನವನ್ನು ಹರಿಸೋಣ. ಈ ವಾರ ನೀವು ಅದೃಷ್ಟದ ನಕ್ಷತ್ರವು ಅಧಿಕವಾಗಿರುತ್ತದೆ. ತುಂಬ ಉತ್ತಮವಾದ ವಾರವೆಂದೇ ಹೇಳಬಹುದು. ಉತ್ತಮ ಸ್ನೇಹಿತರಿಂದ ನೀವು ಉತ್ತಮ ಪ್ರಯೋಜನಗಳನ್ನು ವಾರ ಪೂರ್ತಿ ಪಡೆದುಕೊಳ್ಳುವವರಿದ್ದೀರಿ. ಕುಟುಂಬ ಮತ್ತು ಆರ್ಥಿಕ ಮತ್ತು ಸಾಮಾಜಿಕ ಜೀವನವು ತುಂಬ ವಾರ ಪೂರ್ತಿ ಉತ್ತಮವಾಗಿರಲಿದೆ. ಮೂರನೇ ಮನೆಯಲ್ಲಿ ಗುರುವು ನಿಮ್ಮ ಕೆಲಸದ ಉತ್ತಮ ಫಲಿತಾಂಶಗಳನ್ನು ನೀಡುವವನಿದ್ದಾನೆ. ನ್ಯಾಯಾಲಯದ ವಿಷಯಗಳಲ್ಲಿಯೂ ಸಹ ತಾವು ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳುತ್ತೀರಿ. ಜಡ್ಜ್ ನಿಮ್ಮ ಪರವಾಗಿ ವಿವರವಾದ ಒಂದು ಧನಾತ್ಮಕವಾದ ವಿಷಯವನ್ನು ಜಡ್ಜ್ ಮಾಡಲಿದ್ದಾರೆ. ಜೊತೆಗೆ ನ್ಯಾಯಾಲಯದ ವಿಷಯದಲ್ಲಿ ನೀವು ಉತ್ತಮ ಯಶಸ್ಸನ್ನು ಸಹ ಕಂಡುಕೊಳ್ಳುತ್ತೀರಿ. ಹಿಂದುಳಿದ ಎಲ್ಲ ನ್ಯಾಯಾಲಯದ ಒಂದು ಕೋರ್ಟ್ ಕಟಕಟೆಯಲ್ಲಿರ್ತಕ್ಕಂಥ ಒಂದು ಕೇಸುಗಳು ಸಂಪೂರ್ಣವಾಗಿ ಈ ವಾರದಲ್ಲಿ ಇತ್ಯರ್ಥಗೊಳ್ಳುವ ಸಾಧ್ಯತೆ ಹೆಚ್ಚಾಗಲಿದೆ. ಜೊತೆಗೆ ಉನ್ನತ ಶಿಕ್ಷಣ ಸಂಸ್ಥೆಗಳ ಪ್ರವೇಶದ ಮಾರ್ಗದರ್ಶನವನ್ನು ಪ್ರವೇಶವನ್ನು ಸಹ ಪಡೆಯುವ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರವಾಗಿದೆ. ವ್ಯಾಪಾರ ಪ್ರವಾಸ ಯಶಸ್ವಿಯಾಗಲಿದೆ. ಮನಸ್ಸಿನಲ್ಲಿ ಉತ್ಸಾಹ ಮತ್ತು ಉತ್ಸುಕತೆ ಹೆಚ್ಚಾಗುವ ಸಾಧ್ಯತೆಯು ನಿಮ್ಮದಾಗಲಿದೆ. ಹೊಸ ಅವಕಾಶಗಳು ವಿದ್ಯಾರ್ಥಿಗಳಿಗೆ ಮತ್ತು ಬಿಸಿನೆಸ್ ಮಾಡುವವರಿಗೆ ದೊರೆಯುವ ಸಾಧ್ಯತೆ ಇದೆ. ಚಿಲ್ಲರೆ ವ್ಯಾಪಾರಿಗಳಿಗೆ ತುಂಬ ಉತ್ತಮವಾದ ಯೋಗವೆಂದೇ ಹೇಳಬಹುದು. ಭಾನುವಾರ ಮತ್ತು ಸೋಮವಾರ ಉತ್ತಮ ಮತ್ತು ಶುಕ್ರವಾರ ಅತ್ಯುತ್ತಮವೆಂದೇ ಈ ವಾರದಲ್ಲಿ ಸಾಬೀತುಪಡಿಸುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಜೊತೆಗೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡಾಗ 10 ಸಾರಿ ಯೋಚಿಸಿ ಗುರು ಹಿರಿಯರ ಒಂದು ಆದೇಶವನ್ನು ಮಾರ್ಗದರ್ಶನವನ್ನು ತೆಗೆದುಕೊಂಡು ಆ ಒಂದು ಆಲೋಚನೆಗೆ ಒಂದು ಉತ್ತಮವಾದ ವಿಷಯವನ್ನು ತೆಗೆದುಕೊಂಡರೆ ಮಾತ್ರ ನಿಮಗೆ ಸಫಲತೆಯಾಗುವಲ್ಲಿ ತಾವು ಯಶಸ್ಸನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ತೆಂಗಿನಕಾಯಿಯನ್ನು ಸುಲಿದು ಒಡೆದು ನದಿಯಲ್ಲಿ ತೇಲಿ ಬಿಡಿ. ಪ್ರಾಣಿ ಪಕ್ಷಿಗಳಿಗೆ ತಿನ್ನಲು ನೀರು ಮತ್ತು ಕಾಳುಗಳನ್ನು ನಿಮ್ಮ ಮನೆಯ ಸುತ್ತ ಇಟ್ಟರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಏಕೆಂದರೆ ಬಿಸಿಲಿನ ತಾಪಮಾನದಲ್ಲಿ ಪಕ್ಷಿಗಳಿಗೆ ನೀರು ಮತ್ತು ಕಾಳು ಉಣಿಸುವುದರಿಂದ ನೀವು ಮಾಡಿದ ಸಂಪೂರ್ಣ ಪಾಪದಲ್ಲಿ ಒಂದಿಷ್ಟು ದೂರವಾಗುವ ಸಾಧ್ಯತೆ ಇದೆ. ಜೊತೆಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಪಠಿಸಿ. ಹಳದಿ ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಈ ವಾರ ಪೂರ್ತಿ ಭವಿಷ್ಯದಲ್ಲಿ ಅಲ್ಲಲ್ಲಿ ಹೇಳಿರುವ ಒಳ್ಳೆಯ ವಿಷಯಗಳನ್ನು ತಾವು ಒಂದು ನೋಟ್ಬುಕ್ಕಿನಲ್ಲಿ ಬರೆದುಕೊಂಡು ಆಚರಣೆಗೆ ತಂದುಕೊಳ್ಳಿ. ತುಂಬ ಶುಭವಾಗಲಿ. ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವಾರ ಪೂರ್ತಿ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಸಹಕರಿಸಿ, ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡುತ್ತೀರೆಂದು ನಂಬಿ ತಮಗೆ ತಿಳಿಸುತ್ತೇನೆ. ನಮಸ್ಕಾರ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ.